ಕನ್ನಡದಲ್ಲಿ ಅನೇಕ ಸೀರಿಯಲ್ಗಳು, ಸಿನಿಮಾಗಳು ಬಂದಿವೆ. ಅಂತಹ ಸಿನಿಮಾ ಸೀರಿಯಲ್ಗಳಲ್ಲಿ ತುಂಬಾ ಜನ ಕಲಾವಿದರು ನಟಿಸಿದ್ದಾರೆ. ಆದರೆ ಕೆಲವು ಕಲಾವಿದರನ್ನ ನಾವು ಮರೆಯೋಕೆ ಸಾಧ್ಯನೇ ಆಗೋದಿಲ್ಲ. ಅದು ಅವರ ಅಭಿನಯದಿಂದಲೋ ಅಥವಾ ಅವರ ಪಾತ್ರದಿಂದಲೋ. ಅದೇ ರೀತಿಯಾಗಿ 90ರ ದಶಕದಲ್ಲಿ ಒಂದಿಷ್ಟು ಸಿನಿಮಾಗಳಲ್ಲಿ ಬಾಲ ಕಲಾವಿದರಾಗಿ ಮಿಂಚಿದಂತಹ ಪೈಕಿ ತುಂಬಾ ಜನ ಇದ್ದಾರೆ. ಆಗ ನಾವು ಯಾವುದೇ ಸಿನಿಮಾಗಳನ್ನ ನೋಡಿದ್ರು ಇವರು ಬಾಲನಟಿಯಾಗಿ ಫಿಕ್ಸ್ ಆಗಿ ಇರ್ತಾ ಇದ್ರು. ಅವರೇ ಸಿಂಧುರಾವ್. ಹೌದು, ತುಂಬಾ ಜನ ಸಿನಿಮಾ ನೋಡುವವರಿಗೆ ಹಿಂದಿನ ಕಾಲದಿಂದಲೂ ಕೂಡ ಸಿನಿಮಾ ಮತ್ತು ಸೀರಿಯಲ್ ಅನ್ನ ನೋಡುವವರಿಗೆ ಸಿಂಧುರಾವ್ ಯಾರು ಅನ್ನೋದು ತುಂಬಾ ಜನರಿಗೆ ಗೊತ್ತಿರುತ್ತೆ. ಇನ್ನು ಇತ್ತೀಚೆಗೆ ಜನರೇಷನ್ ಅನ್ನ ನಾವು ಕೇಳಿದಾಗ ಸಿಂಧುರಾವ್ ಯಾರು ಅಂದ್ರೆ ಸ್ವಲ್ಪ ಜನ ಯೋಚನೆ ಮಾಡಿ ಹಾ ಇವ್ರ ಗೊತ್ತಿದೆ ಅಂತ ಹೇಳ್ತಾರೆ. ಅಂತಹ ಸಿಂಧುರಾವ್ ಕೆಲವು ವರ್ಷಗಳ ಕಾಲ ತುಂಬಾ ದೊಡ್ಡ ಬ್ರೇಕ್ ಅನ್ನ ತೆಗೆದುಕೊಂಡಿದ್ರು. ಯಾಕೆ, ಏನು, ಅದು ಯಾವುದನ್ನ ಕೂಡ ಹೇಳ್ಕೊಂಡಿರ್ಲಿಲ್ಲ. ಸಿಂಧುರಾವ್ ಟಾಪ್ ಹೀರೋಯಿನ್ ಆಗಿ ಅಲ್ಲದೆ ಇದ್ರೂ ಕೂಡ ಒಂದಷ್ಟು ಸಿನಿಮಾಗಳಲ್ಲಿ ಸ್ಟಾರ್ ನಟರ ಜೊತೆಗೆ ಸ್ಕ್ರೀನ್ ಅನ್ನ ಶೇರ್ ಮಾಡಿಕೊಂಡಿದ್ದಾರೆ. ಆಮೇಲೆ ಒಂದಷ್ಟು ಕಾಲ ಪ್ರಸಾರ ಆಗ್ತಾ ಇದ್ದಂತಹ ಜನಪ್ರಿಯ ಧಾರಾವಾಹಿಗಳಲ್ಲೂ ಕೂಡ ಇವರು ನಟಿಸ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಎಲ್ಲದಕ್ಕೂ ಕೂಡ ಗುಡ್ ಬೈ ಹೇಳಿಬಿಟ್ರು. ಆದ್ರೆ ಇದೀಗ ಸೆಕೆಂಡ್ ಇನ್ನಿಂಗ್ಸ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಹಾಗಾದ್ರೆ ಸಿಂಧುರಾವ್ಗೆ ಸಮಸ್ಯೆ ಆಗಿದ್ದೇನು? ಅವರಿಗೆ ಮದುವೆ ಆಗಿದ್ಯಾ, ಮಕ್ಕಳು ಇದ್ಯಾ? ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಇಲ್ಲಿವರೆಗೂ ಕೂಡ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನ ಕೂಡ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸೀತಾರಾಮ ಧಾರಾವಾಹಿಯಲ್ಲಿ ಇದೀಗ ನಟಿಸ್ತಾ ಇರುವಂತಹ ಸಿಂಧುರಾವ್ ಬಣ್ಣ ಹಚ್ಚೋದು ಸೆಕೆಂಡ್ ಇನ್ನಿಂಗ್ಸ್ಗೋಸ್ಕರ ಅನ್ನೋದು ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ. ನಾಯಕ ರಾಮ್ನ ಚಿಕ್ಕಮ್ಮನ ಪಾತ್ರದಲ್ಲಿ ಆಕೆ ಕಾಣಿಸ್ಕೊಂಡಿದ್ರು. ಬಹಳ ದಿನಗಳ ನಂತರ ಸಿಂಧೂರ ಮತ್ತೆ ಬಣ್ಣದ ಲೋಕಕ್ಕೆ ವಾಪಸ್ ಆಗಿದ್ದಾರೆ. ಬಾಲನಟಿಯಾಗಿ sandalwood ಗೆ ಎಂಟ್ರಿ ಕೊಟ್ಟ ಸಿಂಧೂರಾವ್ ವಿಷ್ಣುವರ್ಧನ್, ಅಂಬರೀಶ್, ದೇವರಾಜ್, ಶಿವಣ್ಣ ಸೇರಿದಂತೆ ಹಲವು ನಟರ ಜೊತೆ ತೆರೆಯನ್ನ ಹಂಚಿಕೊಂಡಿದ್ರು. ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ನಟಿಸಿ ತಮ್ಮ ನಟನೆಯ ಮೂಲಕವೇ ಚಿರಪರಿಚಿತರಾಗಿದ್ದ ಸಿದ್ದು ಬಹಳ ದೊಡ್ಡ ಬ್ರೇಕ್ ಅನ್ನ ಪಡ್ಕೊಂಡು ಇದೀಗ ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಅನ್ನ ಪ್ರಾರಂಭಿಸಿದ್ದಾರೆ. ನಟಿ ಸಿಂಧುರಾವ್ ಅವರ ಕುಟುಂಬದಲ್ಲಿ ಯಾರೂ ಕೂಡ ಕಲಾವಿದರು ಇಲ್ಲ. ಅಜ್ಜಿ ಮನೆಯ ಬಳಿಗೆ ಹಿರಿಯ ನಿರ್ದೇಶಕ ಫಣಿರಾಮಚಂದ್ರ ಅವರ ಅತ್ತೆ ಮನೆ ಇತ್ತು.
ಅವತ್ತು ನಾನೆಂದೂ ನಿಮ್ಮವನೇ ಚಿತ್ರಕ್ಕಾಗಿ ನಿರ್ದೇಶಕರು ಬಾಲಕರ ಆಡಿಷನ್ ಅನ್ನ ನಡೆಸ್ತಾ ಇದ್ರು. ಸಿಂಧು ಅವರ ಅಜ್ಜಿ ಪಣಿರಾಮಚಂದ್ರ ಅವರ ಬಳಿ ತೆರಳಿ ತಮ್ಮ ಮೊಮ್ಮಗಳ ಬಗ್ಗೆ ಹೇಳಿದ್ರಂತೆ. ಆಗ ನಿರ್ದೇಶಕರು ಸಿಂಧುಗೆ ಹುಡುಗನ ಡ್ರೆಸ್ ಮಾಡಿ ನೋಡಿ ಸುಮ್ನೆ ಹೋದವರು ಕೆಲಕಾಲ ಬಳಿಕ ವಾಪಸ್ ಬಂದು ನಾನೆಂದು ನಿಮ್ಮವನೇ ಚಿತ್ರಕ್ಕೆ ಆಯ್ಕೆ ಮಾಡಿಯೇ ಬಿಟ್ರಂತೆ. ಅಲ್ಲಿಂದ ಸಿಂಧು ಅವರ ಸಿನಿಮಾ ಜರ್ನಿ ಶುರುವಾಗುತ್ತೆ. ನಾನೆಂದು ನಿಮ್ಮವನೇ, ರಾಯರು ಬಂದರು ಮಾವನ ಮನೆಗೆ, Mister Mahesh Kumar, Mother India, Ayudha, Rajamarthanda ಈ ಸಿನಿಮಾಗಳಲ್ಲಿ, ಹಾಗೇನೆ ಕಲಾವಿದ ಪುಟ್ಮಲ್ಲಿ, ಒಂದಾಗೋಣ ಬಾ, ಮೌನ ರಾಗ ಹೀಗೆ ಸಾಲು ಸಾಲು ಚಿತ್ರಗಳಲ್ಲಿ ಸಿಂಧು ಬಾಲನಟಿಯಾಗಿ ಕಾಣಿಸ್ಕೊಂಡ್ರು. ಮೊದಲ ಸಿನಿಮಾ ಬಳಿಕ ಸತತವಾಗಿ 5-6 ಚಿತ್ರಗಳಿಗೆ ಸಿಂಧು ಬಾಲಕನಾಗಿ ನಟಿಸಿದ್ರು. ನಂತರವೇ ಬಾಲಕಿಯಾಗಿ ನಟಿಸೋಕೆ ಪ್ರಾರಂಭಿಸಿದ್ದು. ಮೌನರಾಗ ಚಿತ್ರಕ್ಕೆ 1996-97ರಲ್ಲಿ ಆಕೆಗೆ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ತು. ಬಾಲನಟಿಯಾಗಿ ಇಷ್ಟೆಲ್ಲ ಫೇಮಸ್ ಆಗಿದ್ದ ಸಿಂಧುಗೆ ಮತ್ತು ಸಿಂಧು ಕುಟುಂಬದವರಿಗೆ ಸಹಜವಾಗಿಯೇ ಹೀರೋಯಿನ್ ಆಗ್ಬೇಕು ಅನ್ನುವಂತಹ ಆಸೆ ಇತ್ತು. ಹೌದು, ಸಿಂಧು ಅವರ ಕುಟುಂಬದಲ್ಲಿ ಯಾರು ಕೂಡ ಕಲಾವಿದರು ಇರ್ಲಿಲ್ಲ. ಬಂದಂತಹ ಅವಕಾಶವನ್ನ ಸಿಂಧು ಬಹಳಾನೇ ಅದ್ಭುತವಾಗಿ ಉಪಯೋಗಿಸಿಕೊಂಡಿದ್ರು. ನಟನೆಯಲ್ಲಿ ಬಹಳ ಚೆನ್ನಾಗಿಯೇ ಹೆಸರನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ಸಿಂಧು ಹೀರೋಯಿನ್ ಆಗ್ಬೇಕು ಅನ್ನೋದು ಅವರ ಕುಟುಂಬದ ಆಸೆಯಾಗಿತ್ತು. ಈವನ್ ಸಿಂಧು ಕೂಡ ಯಾವ್ದಾದ್ರೂ ಸಿನಿಮಾದಲ್ಲಿ ನಾಯಕಿಯಾಗಿ ಪಾತ್ರ ಮಾಡಬೇಕು ಅಂತ ಆಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಆಗ ಎಜುಕೇಶನ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಇವತ್ತು ಅವಕಾಶ ಇದೆ ಅಂತ ಸಿನಿಮಾಗಳನ್ನ ಮಾಡಿದ್ರೆ ಮುಂದೆ ಕತೆಗೇನು ಅನ್ನುವಂತಹ ಬಲವಾದ ಅನುಮಾನ, ಆತಂಕ ಸಿಂಧು ಕುಟುಂಬದಲ್ಲಿತ್ತು. ಆ ಕಾರಣಕ್ಕಾಗಿ 10ನೇ ತರಗತಿ ವೇಳೆಗೆ ಓದಿನ ಕಡೆಗೆ ಗಮನ ಕೊಡಬೇಕು ಅಂತ ಕಂಪ್ಲೀಟ್ ಆಗಿ ಸಿನಿಮಾವನ್ನ ನಿಲ್ಲಿಸ್ಬಿಡ್ತಾರೆ. ಹೌದು, 10ನೇ ತರಗತಿ ಓದ್ಬೇಕು, ಓದ್ಲೇಬೇಕು ಅನ್ನೋದು ಸಿಂಧು ಅವರ ಆಸೆ. ಹಾಗೇನೆ ಅವರ ತಂದೆ ತಾಯಿ ಆಸೆ ಕೂಡ ಆಗಿತ್ತು. ಆ ಕಾರಣಕ್ಕಾಗಿ ನಾಯಕಿಯಾಗಿ ಸಿಂಧು ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಕೂಡ ಆ ಸಂದರ್ಭದಲ್ಲಿ ಓದೋದು ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಅದಲ್ದೇನೆ ಸಿಂಧು ಚೆನ್ನಾಗಿದ್ದಾರೆ, ಮುದ್ದಾಗಿದ್ದಾರೆ, ಆದ್ರೆ ಕುಳ್ಳಕ್ಕಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಅನೇಕ ಸಿನಿಮಾಗಳ ಅವಕಾಶ ಕೈ ತಪ್ಪಿತ್ತು ಅನ್ನುವ ಮಾತುಗಳನ್ನು ಕೂಡ ಹೇಳ್ತಾರೆ. ಸಿಂಧು ಆನಂತರ SSLCಯನ್ನ ಮುಗಿಸ್ಕೊಂಡು ಇನ್ನೇನು ಸಿನಿಮಾದಲ್ಲಿ ಅವಕಾಶ ಸಿಗಲ್ಲ ಅಂತ ಅನ್ನುವಾಗ ಮಾಂಗಲ್ಯ, ರಂಗೋಲಿ ಧಾರಾವಾಹಿಗಳ ಮೂಲಕ ಜನಮನ ಗೆದ್ರು. ರಂಗೋಲಿಯ ಆರತಿ ಅಂತಾನೆ ಹೆಸರನ್ನ ಪಡ್ಕೊಂಡ್ರು. ಈಗ್ಲೂ ಕೂಡ ಅವರನ್ನ ತುಂಬಾ ಜನ ಆರತಿ ಅಂತಲೇ ಕರೀತಾರೆ.
ಇದೆಲ್ಲ ಆದ್ಮೇಲೆ ಧಾರಾವಾಹಿಗಳಿಂದ ಬ್ರೇಕನ್ನ ಪಡ್ಕೊಂಡು ಕೆಲಸ, ಮನೆ ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆದ್ರು. 2017ರಲ್ಲಿ ಮಹೇಶ್ ರಾಮಕೃಷ್ಣಯ್ಯ ಅನ್ನುವವರನ್ನ ಸಿಂಧು ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಇದೀಗ ಸಿಂಧುಗೆ ಒಂದು ಗಂಡು ಮಗು ಕೂಡ ಇದೆ. ಸೊ ಹೀಗಿರ್ಬೇಕಾದ್ರೆ ಮಗ, ಮನೆ, ಸಂಸಾರ ಅಂತ ಅಪ್ಪಟ ಗೃಹಿಣಿಯಾಗಿ ಅವರು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಸಿಂಧು ನಟಿಯಾಗಿ ಬಹಳ ಹೆಸರನ್ನ ಮಾಡಿದ್ದು ಅವರ ಪತಿ ಮಹೇಶ್ಗೂ ಕೂಡ ಇದು ಗೊತ್ತಿತ್ತು. ಈ ಕಾರಣಕ್ಕಾಗಿ ಮತ್ತೊಮ್ಮೆ ನೀನು ಸೀರಿಯಲ್ಗಳಲ್ಲಿ ನಟಿಸು, ನಾನು ನಿನ್ನ ಪರವಾಗಿ ನಿಂತ್ಕೋತೀನಿ, ಮನೆಯ ಜವಾಬ್ದಾರಿ ನಾನು ಕೂಡ ತಗೋತೀನಿ ಅಂತ ಅವರ ಪತಿ ಫೋರ್ಸ್ ಮಾಡಿದ ಕಾರಣಕ್ಕೆ ಈಗ ಬಹಳ ವರ್ಷಗಳ ನಂತರ ಕಮ್ ಬ್ಯಾಕ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ಸೀತಾರಾಮ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದಾರೆ. ಒಟ್ಟಾರೆ ನೋಡೋದಕ್ಕೆ ಚೆನ್ನಾಗಿದ್ರು ಕೂಡ ಕುಳ್ಳಿ ಅನ್ನುವ ಕಾರಣಕ್ಕೆ ಅವಕಾಶಗಳು ಬರದೇ ಇರೋದು ತುಂಬಾ ಜನಕ್ಕೆ ಬೇಸರ ತರಿಸಿದೆ.